ಹಾಯ್ ಎವ್ರಿವನ್, ನಾನಿವತ್ತು ಗೋಲ್ಡ್ ಜುಮ್ಕಾ ಡಿಸೈನ್ಸ್ನ ತೋರಿಸ್ತಾ ಇದ್ದೇನೆ. ಈ ಮೊದಲನೇ ಜುಮ್ಕಾ ಒಂದು ಇದು ಮುತ್ತಿನಿಂದ ಮಾಡಿರುವಂತಹ ಲಕ್ಷ್ಮೀ ಡಿಸೈನ್ ಇರುವಂತಹ ಜುಮ್ಕಾ. ನೋಡಿ, ಇದರಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಇದು ಕೂಡ ಯಾರಿಗಾದರೂ ದೊಡ್ಡ ಸೈಜ್ ಇಷ್ಟ ಆಗಿಲ್ಲ, ಸ್ಮಾಲ್ ಸೈಜ್ ಇಷ್ಟಪಡ್ತೀರಾ ಅನ್ನೋರು ಕೂಡ ಇದನ್ನು ಮಾಡಿಸ್ಕೋಬೋದು. ಇದರಲ್ಲಿ ಲಕ್ಷ್ಮೀ ಡಿಸೈನ್ ಸಹ ಇದೆ, ನೋಡ್ತಾ ಇದ್ದೀರಾ. ಇದು ಇನ್ನೂ ಪುಟಾಣಿ ಜುಮ್ಕಾ. ಇದು ಬಂದು ಕೇವಲ ತ್ರೀ ಗ್ರಾಮ್ಸ್ ಒಳಗಡೆನೆ ಸಿಗ್ತಾ ಇದೆ. ಹಾಗೆ ಈ ಎಲ್ಲ ಜುಮ್ಕಾ ಕೆಳಗಡೆನೆ ಫೋನ್ ನಂಬರ್ಸ್ ಇರುತ್ತೆ. ನೀವು ಬೇಕಿದ್ರೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೊಡ್ಬೋದು, ಇಲ್ಲ ಅಂತ ಅಂದರೆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಕೂಡ ಮಾಡಿಸ್ಕೋಬೋದು. ಈ ಜುಮ್ಕಾ ಬಂದು ನೋಡಿ, ಇದು ಎಷ್ಟು ಚಂದ ಮಾಡಿದ್ದಾರೆ. ನಾಲ್ಕು ಪಾಯಿಂಟ್ ನಾಲ್ಕು ಗ್ರಾಮ್ ಇದೆ ಅದು. ಇದು ಅಷ್ಟೇ, ಇದು ಟೆನ್ ಗ್ರಾಮ್ ಒಳಗಡೆ ಬೇಕು ಅನ್ನೋರು ಕೂಡ ಲಕ್ಷ್ಮಿ ಡಿಸೈನ್ ಈಗ ಟ್ರೆಂಡಿಂಗ್ ಇರುವಂಥ ಡಿಸೈನ್ಸ್ನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಅಷ್ಟೇ ಲಕ್ಷ್ಮಿ ಡಿಸೈನ್ ಕಾಸಿನ ಥರನೇ ಕೂಡ ಇದು ಕಾಣಿಸ್ತಾ ಇದೆ. ಇದು ಈಗ ಬಂದಿರೋ ನ್ಯೂ ಡಿಸೈನ್ ತುಂಬಾ ಚೆನ್ನಾಗಿದೆ. ಇದು ಮೈಸೂರಿನ ಶ್ರೀರಾಮ್ಪುರದಲ್ಲಿರುವಂಥ ಈ ಜ್ಯುವೆಲ್ಲರು. ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೊಬೋದು. ಇದು ಅಷ್ಟೇ, ಇದು ಸಿಲ್ವರಲ್ಲಿ ಕೂಡ ನಿಮಗೆ ಮಾಡಿಕೊಡ್ತಾರಂತೆ ನೋಡಿ, ತೋರಿಸ್ತಾ ಇದ್ದಾರೆ. ಸಿಲ್ವರಲ್ಲಿ ನೋಡೋಕ್ಕೆ ಗೋಲ್ಡ್ ರೀತಿಯೇ ಕಾಣ್ತಾ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ನೀವು ಮಾಡಿಸ್ಕೊಬೋದು. ಸಿಲ್ವರು ಗೋಲ್ಡ್ಗೂ ಯಾವುದು ವ್ಯತ್ಯಾಸ ಆಗಲ್ಲ. ಇವಾಗ ತುಂಬಾ ಟ್ರೆಂಡ್ ಇದೆ. ಇದು ತುಂಬಾ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಕೊಡ್ತಾರೆ ನಿಮಗೆ. ಸೆವೆನ್ ಗ್ರಾಮ್ಸ್ ಇದೆಯಂತೆ. ತುಂಬ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಇದು ಇನ್ನು ನೀವು ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅನ್ನೋದಾದರೆ ಇದು ಕೇವಲ six point two hundred grams ಇದೆ ನೋಡಿ. ಇದನ್ನು ಕೂಡ ನೀವು ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡೋ ಮೂಲಕ ಇನ್ನು ಹೆಚ್ಚಿನ ಸಪೋರ್ಟ್ ಕೊಡಿ. ಇದರಿಂದ ನೋಟಿಫಿಕೇಷನ್ ಬರೋದ್ರಿಂದ ನೀವು ಕೂಡ ನೋಡ್ತೀರಾ. ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.